ವೇದವಲ್ಲಿ, ಪದ್ಮಲತಾ, ಸೌಜನ್ಯ, ಲಕ್ಷ್ಮಿ ಫ್ಲವರ್ ಅಲ್ಲ, ಫೈರ್ ಫೈರ್ ಉರಿತಾನೆ ಇರುತ್ತೆ. ಭೀಮಾ ಅನ್ನೋ ಹೆಸರಲ್ಲಿ ಇದ್ದಾಗ ಸತ್ಯ ನಿಜ ಹೇಳ್ತಿದ್ದ. ಅವನು ಯಾವತ್ತು ಚಿನ್ನಯ್ಯ ಆದ್ನೋ ಅವನು ಸುಳ್ಳು ಹೇಳಕ್ಕೆ ಶುರು ಮಾಡ್ಬಿಟ್ಟ. ನಿಜ ಸುಳ್ಳಾಯಿತು, ಸುಳ್ಳು ನಿಜ ಆಯಿತು. ಆದಮ್ ಅಂಡ್ ರಶ್ಮಿ ಇಬ್ಬರು ಡಾಕ್ಟರ್ಸು. ಡೌಟ್ ನನಗೀಗ MBBS ಓದಿದ್ದಾರ ಇಲ್ಲ ಎಲ್ಲಾಗಲೂ ಪುಕ್ಸಾಟಿ ಗ್ರ್ಯಾಜುಯೇಷನ್ ಸರ್ಟಿಫಿಕೇಟ್ ತಗೊಂಡ್ಬಂದ್ಬಿಟ್ರ ಅಂತ. ಅಂದರೆ ರಾಕ್ಷಸರು. Republic TV, Swarna TV, Power TV, tyre TV. ಎಲ್ಲಾನು ಲಯರ್ TV. ಇದೆಲ್ಲ ನನಗೆ ಗೊತ್ತಾದ ಮೇಲೆ ಫೋನ್ ತೆಗೆದು ಗೃಹ ಮಂತ್ರಿ ಅಶೋಕ್ ಗೌಡ ಹತ್ರ ಮಾತಾಡಿದೆ. ಕೃತ್ಯ ಆಗುತ್ತೆ, ಫೋನು ಹೋಗುತ್ತೆ, ರಿಟರ್ನ್ ಫೋನು ಪೊಲೀಸರಿಗೆ ಹೋಗುತ್ತೆ, ಸಾಕ್ಷಿ ನಾಶ ಆಗುತ್ತೆ. 50 ಲಕ್ಷ ಖರ್ಚು ಮಾಡಿ ಒಂದು ಜಾನ್ರೋ ಆರ್ಡ್ರು, ಗ್ಯಾಗ್ ಆರ್ಡ್ರು ತಗೊಂಡ್ಬಿಟ್ರು. 50 ಲಕ್ಷ ಖರ್ಚು ಮಾಡಿ. ನಮ್ಮ ನವೀನ್ ಸೂರಂಜಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ, ಅವರು ಒಂದು ವಕಾಲತ್ತು ಹಾಕಿ ವಕಾಲತ್ ಫೀಸು ಇನ್ನೂ ಕೊಟ್ಟಿಲ್ಲ ಅವರು. ಒಂದು 10 ರೂಪಾಯಿ ಖರ್ಚು ಮಾಡಿ ಟೈಪ್ ಮಾಡಿ 50 ಲಕ್ಷ ರೂಪಾಯಿ ಆರ್ಡ್ರನ್ನೇ ಕಿತ್ತಾಕ್ಬಿಟ್ರು. ಅಪಹರಣ, ಅತ್ಯಾಚಾರ, ಕೊಲೆ, ಊತಾಕೋದು ಇದು 50 ವರ್ಷದ ಸುದ್ದಿ. ವೇದವಲ್ಲಿ, ಪದ್ಮಲತಾ, ಸೌಜನ್ಯ, ಯಮುನಾ, ಲಕ್ಷ್ಮಿ ಇದು ಧರ್ಮಸ್ಥಳದಲ್ಲಿ ಕೇಳಿ ಬರುವ ಹೆಸರುಗಳು. ಹೋರಾಟ ಇದು ಹೊಸದಲ್ಲ. ಕಳೆದ 2 ತಿಂಗಳಿಂದ ಒಬ್ಬ ಮುಸುಕಧಾರಿ, FIR, ಸಿಟ್ಟು, ಮತ್ತು ಮೂಳೆಗಳು, ಬುರುಡೆಗಳು, ಸ್ಕಲ್ಸ್ ಅಂಡ್ ಬೋನ್ಸ್, ರಾಡಾರ್ಸ್, ಇದು ಒಂದು 2 ತಿಂಗಳಿಂದ ಕೇಳಿ ಬರ್ತಾ ಇದೆ. ಅವನು ಮುಸುಕಧಾರಿ ಭೀಮಾ ಅನ್ನೋ ಹೆಸರಲ್ಲಿ ಇದ್ದಾಗ ಸತ್ಯ ನಿಜ ಹೇಳ್ತಿದ್ದ. ಅವನು ಯಾವತ್ತು ಚಿನ್ನಯ್ಯ ಆದ್ನೋ ಅವನು ಸುಳ್ಳು ಹೇಳಕ್ಕೆ ಶುರು ಮಾಡಿಬಿಟ್ಟ. ನಿಜ ಸುಳ್ಳಾಯಿತು, ಸುಳ್ಳು ನಿಜ ಆಯಿತು. ಈಗ 10-15 ದಿವಸಗಳೆಲ್ಲ ಬರೋ ಸುದ್ದಿ ಗಡಿಬಾರ್, ಬಂಧನ, ಜೈಲು, ಇದು 10 ದಿವಸದಿಂದ ಬರ್ತಾ ಇದೆ. ಈಗ ಇಂಗ್ಲೀಷಲ್ಲಿ ಒಂದು ಗಾದೆ ಹೇಳ್ತಾರೆ, ಡೆಮನ್ಸ್ ರಿಸೈಟ್ ಸರ್ಮನ್ ಅಂದು. ಈಗ ಡೆಮನ್ಸು ಅಂದರೆ ರಾಕ್ಷಸರು. Republic TV, Swarna TV, Power TV, Tyre TV ಎಲ್ಲಾನು ಲಯರ್ ಟಿವಿ ಇದು ಬರ್ತಾ ಇದೆ. ಈಗ ಇವರನ್ನ ಕೊಂದವರು ಯಾರು? ಕೊಂದವರು ಯಾರು ಎಲ್ರಿಗೂ ಗೊತ್ತಿದೆ. ಸೌಜನ್ಯ ಕೇಸನ್ನ ತಗೊಳ್ಳೋಣ. ವೇದವಲ್ಲಿ ಕೇಸು ಇವತ್ತುವರೆಗೆ C report, Padmalatha case C report, Yane Mamata case C report, ಬೇರೆ ಎಲ್ಲಾನು ಬಿ ರಿಪೋರ್ಟು. ಒಂದೇ ಕೇಸು ಚಾರ್ಜ್ ಶೀಟು, ಅದು ಸೌಜನ್ಯ. ಅದು ಸೌಜನ್ಯ 9/10/2012ರಂದು ಬೆಳಗ್ಗೆ 8 ಗಂಟೆಗೆ ಒಂದು ಛತ್ರಿ, ಅಂಬ್ರಲ್ಲ, ಪುಸ್ತಕ, ಚೊಪ್ಲಿ ಹಾಕ್ಕೊಂಡಿದ್ದಾಳೆ, ಚೂಡಿದಾರು ಒಳ ಉಡುಪು ಹಾಕ್ಕೊಂಡು ಕಾಲೇಜಿಗೆ ಹೋಗ್ತಾಳೆ. 17 ವಯಸ್ಸು. 4:15 ಗಂಟೆಗೆ ಬಸ್ ಇಳಿತಾಳೆ. ಅಲ್ಲಿಂದ ಅವ್ರ ಮನೆ 25 ಮೀಟ್ರು. ಕೈಯಲ್ಲಿ ಛತ್ರಿ ಇತ್ತು, ಪುಸ್ತಕ ಇತ್ತು, ಚೊಪ್ಲಿ ಇತ್ತು, ಒಳ ಉಡುಪಿತ್ತು. 7 ಗಂಟೆವರೆಗೆ ಮನೆಗೆ ಹೋಗಿಲ್ಲ. ಮಾರನೇ ದಿವಸ ಹೆಣ ಸಿಕ್ತು. ತನಿಖೆ ಮಾಡಿದರೆ ಲೋಕಲಲ್ಲಿ 2 local sub inspector Naik, Bhaskar Rai, local inspectors ಪೊಲೀಸರು. ಅದಾದ ಮೇಲೆ CID Doddamuni, CBI Rajagopal, PVS Raju, ಇವ್ರು ಮಾಡಿದ ಕೆಲಸ ಏನು? ಆ ಛತ್ರಿ ಇವತ್ತುವರೆಗೆ ಸಿಗಲಿಲ್ಲ, ಏನಾಯ್ತು? ಅವಳ ಪುಸ್ತಕ ಇವತ್ತುವರೆಗೆ ಸಿಗಲಿಲ್ಲ, ಏನಾಯ್ತು? ಅವಳ ಒಳ ಉಡುಪು ಇವತ್ತುವರೆಗೆ ಸಿಗಲಿಲ್ಲ, ಏನಾಯ್ತು? ಈ 5 ಪೊಲೀಸರು ಹೇಳ್ಬೇಕು, ಇಲ್ಲಾಂದ್ರೆ ಅವ್ರನ್ನ ಜೈಲಿಗೆ ಕಳಿಸ್ಬೇಕು. ಡೆಡ್ ಬಾಡಿ ಸಿಕ್ತು, ಡೆಡ್ ಬಾಡಿ ಸಿಕ್ತು, ಪೋಸ್ಟ್ ಮಾರ್ಟಮ್ ಮಾಡಿದ್ರು. ಆದಮ್ ಅಂಡ್ ರಶ್ಮಿ ಇಬ್ರು ಡಾಕ್ಟರ್ಸು. ಡೌಟ್ ನನಗೀಗ MBBS ಓದಿದ್ದಾರ ಇಲ್ಲ ಎಲ್ಲಾಗಲೂ ಪುಕ್ಸಾಟಿ ಗ್ರ್ಯಾಜುಯೇಷನ್ ಸರ್ಟಿಫಿಕೇಟ್ ತಗೊಂಡ್ಬಂದ್ಬಿಟ್ರ ಅಂತ.
Basic knowledge in a rape case, ಅದು ಏನೇನು ವಶಪಡಿಸ್ಕೊಳ್ತಾರೆ DNA items, ಅದನ್ನು ಇಂಗ್ಲೀಷಲ್ಲಿ ವಲ್ವಾ ಅಂತಾರೆ, ಐಮನ್ ಅಂತಾರೆ, ವಜೈನಾ ಅಂತಾರೆ, ಫ್ಲೂಯಿಡ್ ಅಂತಾರೆ, ಸೆಮೆನ್ ಅಂತಾರೆ, ಬ್ಲಡ್ ಅಂತಾರೆ, ಇದನ್ನು ಕಾಟನ್ ಸ್ವಾಬ್ ಅಂತಾರೆ. This is the basic knowledge of any doctor. ಅದೆಲ್ಲ ಕೂಡ ತೆಗೆದಿದ್ದಾರೆ. I read the post mortem and the judgment. ಇದೆಲ್ಲನೂ ಕಲೆಕ್ಟ್ ಮಾಡಿದ್ದಾರೆ. ಪ್ಯಾಕಿಂಗ್ ಸರಿಯಾಗಿ ಮಾಡಿಲ್ಲ. ಚೈನ್ ಆಫ್ ಕಸ್ಟಡಿ, ಇದನ್ನ ತಕ್ಷಣ FSLಗೆ ಕಳಿಸ್ಬೇಕು, ಕಳಿಸ್ಲಿಲ್ಲ. ರಿಪೋರ್ಟ್ ಏನು ಬಂತು ಗೊತ್ತಾ? These items are unfit for examination. ಇದನ್ನು ಮಾಡಿದ್ಯಾರೋ? ಆ ಡಾಕ್ಟ್ರು ಇಬ್ಬರು. ಎಲ್ಲಿರ್ಬೇಕು ಅವರು? ಪರಪ್ಪನ ಅಗ್ರಹಾರದಲ್ಲಿ ಇರಬೇಕು. ಆದರೆ ಪ್ರಮೋಷನ್ ಸಿಕ್ಕಿದೆ. ಇದು ಒಂದು ವಿಷಯ. ಈ ಡೆಡ್ ಬಾಡಿ ಬಿದ್ದ ಜಾಗ ಬೇರೆ, ಅತ್ಯಾಚಾರ ಮಾಡಿದ ಜಾಗ ಬೇರೆ. ಅಶೋಕ, ಸದಾನಂದ ಗೌಡ, ಸದಾನಂದ ಗೌಡ, ಅಶೋಕ್ ಗೌಡ, ಸೌಜನ್ಯ ಗೌಡ ಎಂತ ಅನ್ಯಾಯಗಳು ಮಾಡಿದ್ರಪ್ಪ ಅವರು. ಅವರು ಉತ್ತರ ಕೊಡ್ಬೇಕು, ಅದಕ್ಕೂ ಬರ್ತೀನಿ. ಈಗ ಎಲ್ಲಿ ಡೆಡ್ ಬಾಡಿ ಸಿಕ್ತೋ ಅಲ್ಲಿಂದ ಒಂದು 10 ಮೀಟರ್ ದೂರದಲ್ಲಿ ನೇಚರ್ ಕ್ಯೂರ್ ಹಾಸ್ಪಿಟಲ್, 3 CCTV camera ಇತ್ತು. ಈಗ CCTV footages ಒಂದು ಕನೆಕ್ಟಿಂಗ್ ಮೆಟೀರಿಯಲ್ಲು. ಇವತ್ತು ನಾವು CBI CCTV footage collect ಮಾಡಿಲ್ಲ, CID ಮಾಡಿಲ್ಲ, ಲೋಕಲ್ ಪೊಲೀಸು ಮಾಡಿಲ್ಲ. ಈ ಕಿತಾಪತಿ, ಭೂಪತಿ, ತಿರುಪತಿ, ವೆಂಕಟಾಚಲಪತಿ, ಗಜಪತಿ ಇವ್ರನ್ನೆಲ್ಲ ನಾವು ಕಲಿಸ್ಬೇಕು ತಿರುಪತಿ. ಇದು ಯಾಕೆ ಮಾಡಿಲ್ಲ? ಇವತ್ತುವರೆಗೆ ಮಾಡಿಲ್ಲ. CCTV footages ಮಾಡಿಲ್ಲ. ಇನ್ನೊಬ್ಬ ಏನು ಹೆಂಗ್ ಮಾಡ್ತಾರೆ ನೋಡಿ, ಸಂತೋಷ್ ರಾವ್. ಸಂತೋಷ್ ರಾವ್ ಹೋಟ್ಲಲ್ಲಿ cleaner, mentally imbalanced, mental patient, ಅವನಿಗೇನು ಗೊತ್ತಾಗೋದಿಲ್ಲ. ಅವನ್ನ ಹಿಡಿದಿದ್ದು ಯಾರು? 3 ಜೈನು, ವಿಕಾಸ್ ಜೈನು, ಧೀರೇಜ್ ಜೈನು, ಇನ್ನೊಂದು ಜೈನ್ ಏನು ಅನ್ನೋದು ಸುರೇಶ ಜೈನ್, ಜೈನ್ ಅಂದರೆ ಎಲ್ರಿಗೂ ಗೊತ್ತಿದೆ ಹೆಸರುಗಳು. ಇಷ್ಟಿಗೆ ಬಿಟ್ಟು ಇದು ಡೀರೈಲ್ ಮಾಡಿದ್ದು ಯಾರೆಂದು ನೋಡಿದರೆ ಆ ವೀರೇಂದ್ರ ಹೆಗ್ಗಡೆ, ಎಲ್ಲ ಮಾಧ್ಯಮದಲ್ಲಿನೂ ಇದೆ, ಗೂಗಲ್ ಮಾಡಿ ನೋಡಿ. ಆತ ಹೇಳ್ತಾನೆ, ಸೌಜನ್ಯ ಅತ್ಯಾಚಾರ ಆಯಿತು, ಸೌಜನ್ಯ ಕೊಲೆ ಆಯಿತು, ಸೌಜನ್ಯ ಏನ ಸಿಕ್ತು. ಇದೆಲ್ಲ ನನಗೆ ಗೊತ್ತಾದ ಮೇಲೆ ಫೋನ್ ತೆಗೆದು ಗೃಹ ಮಂತ್ರಿ ಅಶೋಕ್ ಗೌಡ ಹತ್ರ ಮಾತಾಡಿದೆ. ಅಶೋಕ್ ಗೌಡ ಪೊಲೀಸರಿಗೆ ಸೂಚನೆ ಕೊಟ್ಟರು. ಅಶೋಕ್ ಗೌಡ, ಅಶೋಕ ಹೋಮ್ ಮಿನಿಸ್ಟ್ರು, ಗೃಹ ಮಂತ್ರಿ, ಅಲ್ಲಿರೋ ನಾಯಕನಿಗೆ ಸೂಚನೆ ಕೊಟ್ಟರು, ಭಾಸ್ಕರ್ ರಾವ್ಗೆ ಸೂಚನೆ ಕೊಟ್ಟರು, ದೊಡ್ಡ ಮನೆಗೆ ಸೂಚನೆ ಕೊಟ್ಟರು. ಅವರು ಪುಸ್ತಕ ರಿಕವರಿ ಮಾಡಿಲ್ಲ, ಒಳ ಉಡುಪು ರಿಕವರಿ ಮಾಡಿಲ್ಲ, ಛತ್ರಿ ರಿಕವರಿ ಮಾಡಿಲ್ಲ, ರಿಕವರಿ ಮಾಡಿದ್ದ DNA material FSLಗೆ ಕಳಿಸಿಲ್ಲ. ಈಗ ಗೊತ್ತಾಯ್ತಾ ಯಾರ ಕಾರಣ ಅಂದು? ಯಾರ ಕಾರಣ ನೋಡಿ, ಸೂಚನೆ ಕೊಟ್ಟಿದ್ದು ಯಾರು? ಈಗ ಕೃತ್ಯ ಆಗುತ್ತೆ, ಫೋನು ಹೋಗುತ್ತೆ, ರಿಟರ್ನ್ ಫೋನು ಪೊಲೀಸರಿಗೆ ಹೋಗುತ್ತೆ, ಸಾಕ್ಷಿ ನಾಶ ಆಗುತ್ತೆ. ಸೊ ಇಷ್ಟು ವಿಷಯಗಳು. ಹಾಗಂದ್ರೆ ಮತ್ತೆ ಏನು ಮಾಡ್ಬೋದು? ಮತ್ತೆ ರೀಇನ್ವೆಸ್ಟಿಗೇಷನ್ ಮಾಡಿ. ಆ ನ್ಯಾಯಾಧೀಶರು ಜಡ್ಜ್ಮೆಂಟಲ್ಲಿ ಬರೆದಿದ್ದಾರೆ, it's a tainted investigation, fake investigation, bogus investigation. ಆ ಪೊಲೀಸ್ ಆಫೀಸರ್ ಮೇಲೆ ಆ್ಯಕ್ಷನ್ ತಗೋಬೇಕೆಂದು ನ್ಯಾಯಾಧೀಶರು ಜಡ್ಜ್ಮೆಂಟ್ ಬರೆದಿದ್ದಾರೆ. ಆದರೆ ಏನಾಯಿತು, ಇವರೆಲ್ರಿಗೂ ಪ್ರಮೋಷನ್ ಆಗಿಬಿಟ್ಟಿದೆ. ಆಯಿತು, ಈಗ gag order, John Roe order. John Roe order ಅಂದರೆ ಅದು patent right, intellectual property right. ನ್ಯಾಯಾಧೀಶರು ಜಾನ್ ರೋ ಆರ್ಡ್ರು ಕೊಟ್ಬಿಟ್ರು. ನಾನು ಕೇಳಿದೆ ನ್ಯಾಯಾಧೀಶರ ಹತ್ರ, ಸ್ವಾಮಿ ರೇಪು, ಮರ್ಡರು, ಕಿಡ್ನಾಪ್ಗೆ ಏನಾದರೂ ಪೇಟೆಂಟ್ ರೈಟ್ ಕೊಟ್ಬಿಟ್ಟಿದ್ದೀರಾ ಅಂದು. 50 ಲಕ್ಷ ಖರ್ಚು ಮಾಡಿ ಒಂದು John Roe order, gag order ತಗೊಂಡ್ಬಿಟ್ರು. 50 ಲಕ್ಷ ಖರ್ಚು ಮಾಡಿ. ನಮ್ಮ ನವೀನ್ ಸೂರಂಜಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ, ಅವರು ಒಂದು ವಕಾಲತ್ತು ಹಾಕಿ ವಕಾಲತ್ತು ಫೀಸು ಇನ್ನೂ ಕೊಟ್ಟಿಲ್ಲ ಅವರು. ಒಂದು 10 ರೂಪಾಯಿ ಖರ್ಚು ಮಾಡಿ ಟೈಪ್ ಮಾಡಿ 50 ಲಕ್ಷ ರೂಪಾಯಿ ಆರ್ಡ್ರನ್ನೇ ಕಿತ್ತಾಕ್ಬಿಟ್ರು.
ನೋಡಿ, ಅದು ಕಮ್ಯುನಿಸ್ಟ್ ಅಂದ್ರೆ 10 ರೂಪಾಯಿಯಲ್ಲಿ ಕಿತ್ತಾಕ್ಬಿಡ್ತಾರೆ. ಅದು ಕಿತ್ತೋಗಿರೋ ಆರ್ಡ್ರು ಕಿತ್ತೋಯ್ತು. ನಾವು ಮೀಟಿಂಗ್ ಮಾಡ್ತಾ ಇದ್ದೀವಿ, ಇಲ್ಲಾಂದ್ರೆ ಪೊಲೀಸರು ಬರ್ತಿದ್ರು, ಮೀಟಿಂಗ್ ಮಾಡಬಾರ್ದು ಅಂದ್ರೆ. ಇವತ್ತು ನಾವು ಮೀಟಿಂಗ್ ಮಾಡ್ತೀವಂದ್ರೆ 10 ರೂಪಾಯಿ ಖರ್ಚು ಮಾಡಿ 50 ಲಕ್ಷ ಆರ್ಡ್ರನ್ನು ಕಿತ್ತಾಕಿದ್ದೀವಿ. 2023ನೇ ಇಸ್ವಿಯಲ್ಲಿ 2 ಆರ್ಡ್ರು, 2024ನಲ್ಲಿ 2 ಆರ್ಡ್ರು, 2025ರಲ್ಲಿ 3, ಎಲ್ಲ ಗ್ಯಾಗ್ ಆರ್ಡರ್. ನಿರಂಕಾರಿ ಕೊಲೆ, rape, jail, hanging, Delhi rape case hanging ಆಯಿತು. ಇಲ್ಲಿ ಇವರೆಲ್ಲ ಸೇರ್ಕೊಂಡು ಕೇಸನ್ನೇ ಹ್ಯಾಂಗಿಂಗ್ ಮಾಡಿಬಿಟ್ರು. ನ್ಯಾಯ ಸಿಗುತ್ತೆ ಅಂದರೆ ವೇದವಲ್ಲಿ ಪದ್ಮಲತಾ, ಸೌಜನ್ಯ, ಲಕ್ಷ್ಮಿ ಫ್ಲವರ್ ಅಲ್ಲ, ಫೈರ್. ಫೈರ್ ಉರಿತಾನೆ ಇರುತ್ತೆ. ನ್ಯಾಯ ಸಿಗೋವರೆಗೆ ಫೈರು ಉರಿತಾ ಇರುತ್ತೆ. ಇವರೆಲ್ಲರ ಕೂಡ ಫೈರು. ತಪ್ಪು ಮಾಡಿರೋರು ಹೋಗ್ತಾರೆ ಟೈರು. ಇನ್ಕುಲಾಬ್ ಜಿಂದಾಬಾದ್. Thank you.